ಅಮ್ಮ, ಯಾಕೋ ಇವತ್ತು ಎಷ್ಟು ಸುಸ್ತಾಗತೈತಿ, ತುಂಬಾ ಸುಸ್ತಾಗತೈತಿ, ಹುಷಾರಿಲ್ದಂಗೆ ಆಗೈತಿ. ಯಾಕೆ ಹಿಂಗಾಗತೈತಿ? ಈ ಚಳಿಗೆ ಆ, ನೆಗಡಿ, ಶೀತ, ಜ್ವರ ಬರೀ ಇದೇ ಆಗ್ತಾ ಇದೆ. ಇಷ್ಟೊಂದು ಚಳಿ, ಅಪ್ಪಪ್ಪ ಏನು ಚಳಿ! ಈ ಚಳಿಗೆ ಆ, ಜ್ವರ ಕುಂತಗಳು ಮಲ್ಕೋ ಹಂಗಾಯ್ತು ನೋಡು. ಏನು ಮಾಡೋದು? ಇಂಥ ಪರಿ ಚಳಿ ನಾನು ಎಲ್ಲೂ ನೋಡೇ ಇಲ್ಲ. ಅಮ್ಮ, ಎಷ್ಟೊಂದು ಚಳಿ ಇದೆ. ಅಯ್ಯೋ, ಅಮ್ಮೋರು ಯಾಕೋ ಮಲ್ಕೊಂಡ್ಬಿಟ್ಟಿದ್ದಾರೆ. ಅಮ್ಮೋರೆ, ಅಮ್ಮೋರೆ, ಯಾಕ್ರಿ ಏನಾಯ್ತು? ಯಾಕೆ ಮಲ್ಕೊಂಡಿದ್ದೀರಾ? ಹುಷಾರಿಲ್ವಾ? ಯಾಕಿಲ್ಲ, ನಿನಗೆ ಹೇಳೋ ಅವಶ್ಯಕತೆ ಏನಿಲ್ಲ, ಹೋಗಿಲ್ಲಿಂದ. ನೀವು ಹೇಳಿಲ್ಲ ಅಂದ್ರೆ ಪರವಾಗಿಲ್ಲ, ನಾನೇ ನೋಡ್ತೀನಿ. ಅಯ್ಯೋ, ಅಮ್ಮೋರ್ ಮೈ ಎಷ್ಟು ಸುಡ್ತಾ ಇದೆ, ಎಷ್ಟೊಂದು ಜ್ವರ ಬಂದಿದೆ. ಅಯ್ಯೋ ದೇವ್ರಿ, ಏನಪ್ಪ ಮಾಡ್ಲಿ ಇವಾಗ? ಕ್ರಿಶ್ ಬೇರೆ ಮನೇಲಿಲ್ಲ, ಜಾನೂ ಮನೇಲಿಲ್ಲ, ಏನು ಮಾಡ್ಲಿ ಇವಾಗ? ತಣ್ಣೀರ್ ಪಟ್ಟಿ ಆದ್ರೂ ಹಚ್ಚನ. ಅಮ್ಮೋರೆ, ಗುಳಿಗೆ ಏನಾದರೂ ಕೊಡ್ಲಾ? ಹಾಕೋತೀರಾ ಅಥವಾ ಹಾಕೊಂಡಿದ್ದೀರಾ? ನೋಡ್ ಸುಂದ್ರಿ, ಇದನ್ನ ಯಾವಾಗ ಮಾಡ್ಕೊಂಡು ನೀನು ನನ್ನ ಜೊತೆ ಮಾತಾಡೋದಕ್ಕೆ ಬರಬೇಡ, ಹೋಗಿಲ್ಲಿಂದ. ಅಯ್ಯೋ ಅಮ್ಮೋರೆ, ಇವಾಗ ನಿಮ್ಗೆ ತುಂಬ ಜ್ವರ ಐತಿ, ನಾನು ನಿಮ್ಗೆ ತಣ್ಣೀರ್ ಪಟ್ಟಿ ಹಚ್ತೀನಿ, ಸ್ವಲ್ಪ ಜ್ವರ ಆದರೂ ಕಮ್ಮಿ ಆಗುತ್ತೆ. ಬೇಡ, ನನಗೇನು ಬೇಡ, ನೀನು ಹಚ್ಚೋದು ಬೇಡ, ಏನು ಮಾಡೋದು ಬೇಡ, ಹೋಗಿಲ್ಲಿಂದ. ಇವರು ಹಿಂಗೆ ಹೇಳ್ತಾರೆ, ನಾನು ಹೋಗಿ ತಣ್ಣೀರ್ ಪಟ್ಟಿ ತೊಗೊಂಬಂದು ಹಚ್ಚಬೇಕು ಅಮ್ಮೋರ್ಗೆ. ಪಾಪ ಎಷ್ಟೊಂದು ಜ್ವರ ಬಂದವು. ನಾನು ಇಷ್ಟೆಲ್ಲ ಬೈದ್ರನು, ನಾನು ಇಷ್ಟೆಲ್ಲ ಮಾಡಿದ್ರನು, ಮತ್ತು ಈಗ ನನಗೆ ಎಷ್ಟ ಇದು ಮಾಡಕತ್ತಾಳ. ಈಗ ನೋಡಿದ್ರೆ ಜೀವ ಮರಗತೈತಿ. ಆದ್ರೆ ಈಗ ನನಗೆ ಮೋಸ ಮಾಡಿದ್ಲ ಅಂತ ಹೇಳಿ ಒಂದು ಕಡೆ ಬೇಜಾರಾಗತೈತಿ, ಕೋಪನೂ ಬರಾಕತೈತಿ. ಆದರೆ ಈಗ ಈಗ ಮಾಡೋದು ನೋಡಿದ್ರೆ, ನನಗೆ ಎಷ್ಟೆಲ್ಲ ಇದನ್ನು ಮಾಡೋದು ನೋಡಿದ್ರೆ ನನ್ನ ಮನಸ್ಸು ಕರಗಾತೈತಿ. ಅಲ್ಲ, ಈಗ ಒಬ್ಬಾಕೆ ಏನು ತಪ್ಪು ಮಾಡಿಲ್ಲ, ನನ್ನ ಮಗನೂ ತಪ್ಪು ಮಾಡ್ಯಾನ. ನನ್ನ ಮಗ ಮದುವೆ ಆಗಿರೋದಕ್ಕೆ ಈಕೆ ಮದುವೆ ಆಗಿದ್ದಾಳೆ. ಯಾರನ್ನಾದ್ರೂ ನನ್ನ ಮಗಗೆ ಮದುವೆ ಮಾಡ್ಕೋಬೇಕಾಗಿತ್ತು. ಅವ್ನು ಇಷ್ಟಪಟ್ಟು ಹುಡುಗಿನ ಮದುವೆ ಆಗಿದ್ದಾನೆ. ಆದರೆ ಈ ಕೆಲಸ ಮನೆ ಕೆಲಸದಾಕ ಅನ್ನೋದೊಂದು ಬಿಟ್ರೆ ಬೇರೆ ಏನಿಲ್ಲ. ಆದರೆ ನನಗೆ ಯಾವತ್ತೂ ಮನೆ ಕೆಲಸಕ್ಕೆ ಹಂಗೆ ನೋಡ್ಕೊಂಡೇ ಇಲ್ಲಲ್ಲ, ನನ್ನ ಮಗಳ ಥರನ ನೋಡ್ಕೊಳೋಣ. ಎಷ್ಟು ಒಳ್ಳೆ ಮನಸ್ಸಿರೋ ಹುಡುಗಿಗೆ ನನಗೆ ಯಾಕೆ ಈಕೆ ಮೇಲೆ ಇಷ್ಟೊಂದು ಕೋಪ ಬಂದೈತಿ? ನಾನು ಯಾಕೆ ಇಷ್ಟೊಂದು ಈಕಿನ ದ್ವೇಷ ಮಾಡತ್ತನು? ಇಲ್ಲ, ನಾನು ಈಕೆ ಜೊತೆ ಚೆನ್ನಾಗಿ ಮಾತಾಡಲೇಬೇಕು, ಸುಂದ್ರಿನ ಮಾತಾಡಲೇಬೇಕು. ಅಲ್ಲ ಸುಂದ್ರಿ, ನಾನಿನ್ನ ಇಷ್ಟು ಬೈತೀನಿ, ಇಷ್ಟು ನಿನ್ನ ಜೊತೆ ಕೆಟ್ಟದಾಗ ನಡ್ಕೋತಾ ಇದ್ದೀನಿ, ಆದರೂ ನಿನಗೆ ನನ್ನ ಮ್ಯಾಗ ಇಷ್ಟೊಂದು ಪ್ರೀತಿನ? ಅಮ್ಮೋರೆ, ನೀವು ಮಾಡಿರೋ ಸಹಾಯ ಏನು ಇದ್ರ ಮುಂದೆ ಏನು ಏನು ದೊಡ್ಡದು ಗೊತ್ತಾ ಅಮ್ಮೋರೆ? ಹಾಂ, ನಾನು ಮಾಡ್ತಾ ಇರೋದು ಏನು ಅಲ್ಲ ಅಮ್ಮೋರೆ. ನಿಮ್ಮನ್ನು ನಾನು ಅತ್ತೆ ಸ್ಥಾನದಲ್ಲಿ ನೋಡ್ತಾ ಇದ್ದೀನಿ, ಒಬ್ಬ ತಾಯಿ ಸ್ಥಾನದಲ್ಲಿ ನೋಡ್ತಾ ಇದ್ದೀನಿ. ನೀವು ನನಗೆ ಎಷ್ಟೆಲ್ಲ ಸಹಾಯ ಮಾಡಿದ್ದೀರಾ. ನಮ್ಮಪ್ಪ ನಮ್ಮ ತಮ್ಮ ದವಾಖಾನೆಯಲ್ಲಿದ್ದಾಗ ಎಷ್ಟೋ ಸಹಾಯ ಮಾಡೋಕೆ ನೋಡಿದ್ದೀರಾ, ಮತ್ತು ನನ್ನ ಸ್ಕೂಲಿಗೆ ಕಳಿಸಿದ್ದೀರಾ, ಮನೆ ಕೆಲಸಕ್ಕೆ ಯಾವುದಕ್ಕೂ ಒಂದಕ್ಕೂ ಹಚ್ಚಿಲ್ಲ. ಆದರೆ ಇವಾಗ ನೀವು ಕೋಪ ಮಾಡ್ಕೊಂಡಿರೋದ್ರಲ್ಲಿ ನ್ಯಾಯ ಇದೆ ಅಲ್ವಾ? ಅದಕ್ಕಾಗಿ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೀನಿ ಅಮ್ಮೋರೆ. ಯಾಕಂದ್ರೆ ಯಾರಿಗೆ ಆದ್ರೂ ಹೇಳ್ದ ಕೇಳ್ದ ಮದುವೆ ಆಗಿ ಬಂದ್ರೆ ಸಿಟ್ಟಂತೂ ಬಂದೇ ಬರ್ತೈತಿ. ನಮ್ಮಪ್ಪ ನನ್ನ ಅಷ್ಟು ಪ್ರೀತಿ ಮಾಡೋಲ್ಲ ಸಿಟ್ಟು ಮಾಡ್ಕೊಂಡಾರು, ಇನ್ನು ನೀವು ಮಾಡ್ಕೋದೇ ಇರೋಕ್ಕಾಗುತ್ತಾ ಅಮ್ಮೋರೆ? ನನ್ನ ಹುಟ್ಟಿದಾಗಿಂದ ನೋಡಿ ಇದನ್ನು ಮಾಡಿದಾರಣ ನನ್ನ ಅರ್ಥ ಮಾಡ್ಕೊಂಡಿಲ್ಲ. ಇನ್ನು ನೀವು ಅರ್ಥ ಮಾಡ್ಕೊಳ್ದೆ ನೀವು ಅರ್ಥ ಸಿಟ್ಟು ಮಾಡ್ಕೋದ್ರಲ್ಲಿ ಯಾವುದೇ ರೀತಿಯಾದ ಇದಿಲ್ಲ ಅಮ್ಮೋರೆ. ನಂದು ತಪ್ಪಾಯ್ತು ಸುಂದ್ರಿ, ನಾನು ನೀನಷ್ಟೆಲ್ಲ ಬೈಬಾರ್ದಾಗಿತ್ತು. ನನ್ನ ಮಗದು ತಪ್ಪಿದೆ, ನಾನು ಅವನಾದ್ರೆ ಒಪ್ಕೊಂಡು ನೀನು ಒಪ್ಕೊಳ್ಳಿಲ್ಲ. ಯಾಕಂತಂದ್ರೆ ನೀ ನನಗೆ ನಂಬಿಕೆ ದ್ರೋಹ ಮಾಡಿದಿ ಅಂತ ಹೇಳಿ. ಆದರೆ ಇವತ್ತು ನೀನು ಇಷ್ಟೊಂದು ನನ್ನ ಮ್ಯಾಗ ಪ್ರೀತಿ ತೋರ್ಸೋದು ನೋಡಿ ಆ ಕೋಪ ಎಲ್ಲ ಕರಿಗೋಯ್ತು ಸುಂದ್ರಿ, ಕರಿಗೋಯ್ತು.
ಅಮ್ಮೋರೆ, ನಿಜ ಹೇಳ್ತಾ ಇದ್ದೀರಾ ಅಮ್ಮೋರೆ? ನನ್ನ ಮೇಲಿರೋ ಕೋಪ ಎಲ್ಲ ಕರಿ ಹೋಯ್ತಾ ಅಮ್ಮೋರೆ? ನಿಜವಾಗ್ಲೂ ಹೇಳ್ತಾ ಇದ್ದೀರಾ? ನಂಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ ಅಮ್ಮೋರೆ? ಈ ವಿಷಯ ಏನಾರ ಕ್ರಿಶ್ ಕೇಳಿದ್ರೆ ಎಷ್ಟು ಖುಷಿ ಪಡ್ತಾನೆ ಗೊತ್ತಾ? ಹೌದು ಸುಂದ್ರಿ, ನೀನು ಮಾಡ್ತಿರೋದು ನೋಡಿ, ನೀನು ಬೆಳಗ್ಗೆ ಎದ್ದು ಅಂಗಳ ಎಲ್ಲ ಕಸ ಹೊಡೆದು ರಂಗೋಲಿ ಹಾಕಿ ಮನೆಯೆಲ್ಲ ಗೂಡಿಸಿ ಸಾರಿಸಿ ಒರೆಸಿ ಅಡುಗೆ ಮಾಡಿ ಟೀ ಮಾಡಿ ಕಾಫಿ ಮಾಡಿ ಎಲ್ರಿಗೂ ಒಂದೊಂದು ಥರ ಮಾಡ್ಕೊಡೋದು ನೋಡಿ, ನಾನೇ ನಮ್ಮ ಅತ್ತೆಗೆ ಅವತ್ತು ಈ ರೀತಿ ಮಾಡಿಲ್ಲ, ಆದರೆ ಸುಂದ್ರಿ ಇಷ್ಟೆಲ್ಲ ಕೆಲಸ ಮಾಡ್ತಾಳ ಅಂತ ಎಷ್ಟೆಲ್ಲ ಖುಷಿ ಆಯಿತು ಗೊತ್ತಾ? ಆದರೆ ಇದು ನಿನ್ನ ಮುಂದೆ ನಾನು ತೋರಿಸ್ಕೊಲಿಲ್ಲ, ಯಾಕಂತಂದ್ರೆ ಈಗ ಅಡ್ಡ ಬರ್ತಾ ಇತ್ತು, ಅದಕ್ಕಾಗಿ ನಾನು ನಿನ್ನ ಮುಂದೆ ತೋರಿಸ್ಕೊಲಿಲ್ಲ. ಆದರೆ ಇವತ್ತು ನೀನು ಜ್ವರ ಬಂದಿದ ತಕ್ಷಣ ನೋಡಿ ಮುಖರ ಸಪ್ಪಗ ಮಾಡ್ಕೊಂಡು ಬಂದು ನಂಗೆ ತಣ್ಣೀರು ಪಟ್ಟಿ ಹಚ್ಚಿದಿಲ್ಲ, ನನ್ನ ಮನಸ್ಸು ಕರ್ಗೋಗ್ಬಿಡ್ತು, ನನ್ನ ಮನಸ್ಸು ಕರ್ಗೋಗ್ಬಿಡ್ತು, ಕಲ್ಲಿರೋ ಮನಸ್ಸು ನೀರಿನಂಗೆ ಹರಿದೋಗ್ತು. ನಾನು ತಪ್ಪು ಮಾಡಿಬಿಟ್ಟೆ ಅಮ್ಮರೇ, ನಾನು ಬೇಕು ಅಂತ ಮಾಡಲಿಲ್ಲ. ಕ್ರಿಶ್ ಅವರು ನನ್ನ ತುಂಬ ಪ್ರೀತಿ ಮಾಡ್ತಾಯಿದ್ರು. ನೀನೇನಾದರೂ ಒಪ್ಕೊಳ್ಳಿಲ್ಲ ಅಂದರೆ ನಾನು ಸಾಯ್ತೀನಿ, ನಮ್ಮಮ್ಮ ಅನಾಥೆ ಆಗ್ತಾಳೆ, ನಮ್ಮ ತಂಗಿ ಅನಾಥೆ ಆಗ್ತಾಳೆ, ನಮ್ಮಪ್ಪ ಅನಾಥೆ ಆಗ್ತಾರೆ ಅಂತ ಹಿಂಗೆಲ್ಲ ಏನೇನೋ ಹೇಳಿದ್ರು. ಈಗ ನನಗೂ ಅವ್ರ ಮೇಲೆ ಪ್ರೀತಿ ಇದ್ದಿದ್ದಂತೂ ನಿಜ, ಆದರೆ ನಾನು ಹೇಳ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಇಷ್ಟ ಮಾಡಿದ್ರು ಇವರು ದೊಡ್ಡ ಮನೆ ಮಗ, ನಾನು ಇವ್ರ ಮನೆ ಕೆಲಸ ಮಾಡೋಳು ಅಂತ ಹೇಳಿ ನಾನು ಯಾವತ್ತೂ ಅವ್ರನ್ನ ಅವ್ರು ಹೇಳಿದ ತಕ್ಷಣ ನಾನು ಯಾವತ್ತೂ ಒಪ್ಕೊಳ್ಳಿಲ್ಲ. ಅವ್ರು ಹೇಳಿದ ಮೇಲೆ ನನಗೆ ಅವ್ರ ಮೇಲೆ ಪ್ರೀತಿಯಾಗಿತ್ತು, ಆದರೆ ನಾನು ಯಾವತ್ತೂ ಅದನ್ನ ತೋರಿಸ್ಕೊಳ್ಳಿಲ್ಲ ಅಮ್ಮೋರೆ. ಆದರೆ ಕ್ರಿಶ್ ಅವರು ಸುಮ್ಮನೆ ಇರಲೇ ಇಲ್ಲ, ದಿನ ದಿನಕ್ಕೂ ದಿನ ದಿನಕ್ಕೂ ಅವ್ರು ನನಗೆ ಹೇಳ್ತಾನೆ ಬಂದರು, ನೀನು ಇವತ್ತೇನಾದರೂ ಒಪ್ಕೊಳ್ಳಿಲ್ಲ ಅಂದ್ರೆ ಇವತ್ತು ನಾನು ಪಕ್ಕ ಸಾಯ್ತೀನಿ ಅಂತ ಅಂದರು. ಅದಕ್ಕಾಗಿ ಅವ್ರ ಮೇಲಿರೋ ಪ್ರೀತಿನ ಅವ್ರ ಮುಂದೆ ನಾನು ಹೇಳ್ಕೊಂಡ್ಬಿಟ್ಟೆ ಅಮ್ಮೋರೆ, ಹೇಳ್ಕೊಂಡ್ಬಿಟ್ಟೆ. ಪರವಾಗಿಲ್ಲ ಸುಂದ್ರಿ, ನಿನ್ನಂಥ ಹುಡುಗಿ ನಾನು ಹುಡ್ಕೊಂಡು ಹೋದ್ರೂ ನನಗೆ ಸಿಗ್ತಿರ್ಕಿಲ್ಲ ಸೊಸೆಯಾಗಿ, ಅಂಥ ಬಂಗಾರದಂಥ ಸೊಸೆ ಸಿಕ್ಕಿದೆಯಾ ನನಗೆ. ಆದ್ರೆ ನನ್ನ ಗಂಡ ಒಪ್ಕೊಳ್ಳೋದು ತುಂಬ ಕಷ್ಟ. ಯಾಕಂತಂದ್ರೆ ನಾನೇ ಇಷ್ಟೆಲ್ಲ ಕಷ್ಟಪಟ್ಟು ಎಷ್ಟೆಲ್ಲ ರೆಫರ್ ಮಾಡಿದ್ದೀನಿ ಅಂತ ಗೊತ್ತಾ ನಿಂಗೆ? ಅವರು ತುಂಬಾ ಸ್ವಲ್ಪ ಸಿಟ್ಟು ಸ್ವಭಾವದವರು, ಅವ್ರು ಏನಾದರೂ ಅಂದ್ರೆ ಸ್ವಲ್ಪ ತಡ್ಕೋ, ನಿನಗಷ್ಟೇ ಅನ್ನಲ್ಲ ನನಗೂ ಅಂತಾರೆ. ಯಾಕಂತಂದ್ರೆ ದೂರದಲ್ಲಿ ದುಡಿದು ನಮ್ಗೆ ದುಡ್ಡನ್ನ ಕಳಿಸ್ತಾ ಇದ್ದಾರೆ, ಆ ದುಡ್ಡಲ್ಲಿ ನಾವಿಲ್ಲಿ ಸಂಸಾರ ನಡೆಸ್ತಾ ಇದ್ದೀವಿ. ಆದರೆ ಅವ್ರಿಗೆ ಗೊತ್ತಿಲ್ಲದಂಗೆ ನಾವು ಮದುವೆ ಮಾಡಿರೋದು ಗೊತ್ತಾದ್ರೆ ಅವ್ರಿಗೂ ತುಂಬ ಬೇಜಾರಾಗ್ತತಿ. ಅದಕ್ಕಾಗಿ ಅವ್ರೇನೇ ಅಂದರೂ ನೀವು ನೀನು ಸಹಿಸ್ಕೊ, ಆಯಿತಾ? ಅಮ್ಮೋರೆ, ನೀವು ಒಪ್ಕೊಂಡ್ರಲ್ಲ, ನಂಗಷ್ಟೇ ಸಾಕು ಅಮ್ಮೋರೆ. ಹಾಗೆ ಅವರು ಒಪ್ಕೊಂಡೇ ಒಪ್ಕೋತಾರೆ, ಅಪ್ಪರು ಒಪ್ಕೊಂಡೇ ಒಪ್ಕೋತಾರೆ. ಈಗ ನೀವು ಒಪ್ಕೊಂಡಿದ್ರಲ್ಲ, ಹಾಗೆ ಅವ್ರನ್ನೂ ಕೂಡ ನಾನು ಒಪ್ಪಿಸ್ತೀನಿ. ನೀನು ಅನ್ಕೊಂಡಿಟ್ಟು ಅದು ಸುಲಭ ಅಲ್ಲ ಸುಂದ್ರಿ. ಯಾಕಂತಂದ್ರೆ ನಮ್ಮ ಅತ್ತೆನೂ ಇದ್ದಾರ, ಅವರು ಬರ್ತಾರ, ನಮ್ಮ ಮನೆಯವರು ಅವರು ಇಬ್ಬರು ಸೇರಿ ಬರ್ತಾರ. ನನ್ನ ಗಂಡನ ನೀನು ಕೂಲ್ ಮಾಡ್ಬೋದು, ಆದ್ರೆ ನಮ್ಮ ಅತ್ತೆನ ಮಾಡೋಕ್ಕಾಗಲ್ಲ. ಚಾಮುಂಡಿ ಅವಳು ಒಳ್ಳೆ ನನ್ನನ್ನು ತುಂಬ ಕಾಡಿದಾಳೆ ಸುಂದ್ರಿ ಅವಳು. ಅವಳು ಅಷ್ಟು ಕೆಟ್ಟವಳು ಈ ಜಗತ್ತಲ್ಲಿ ಯಾರೂ ಇಲ್ಲ ಅಂತ ಅನಿಸತ್ತೆ. ಅವಳು ಈ ಮನೆಗೆ ಬರಕ್ಕೆ ನಿಂತಿದ್ದಾಳ, ಅದು ಕ್ರೀಸಿ ಸಲುವಾಗಿ. ಏನೇನಾಗುತ್ತೋ ಒಂದು ಗೊತ್ತಿಲ್ಲ, ಆದ್ರೆ ನಾನು ನಿನ್ನ ಜೊತೆ ಇರ್ತೀನಿ ಸುಂದ್ರಿ. ನೀನೇನು ಯೋಚನೆ ಪಡಬೇಡ, ಏನೂ ಭಯ ಪಡಬೇಡ, ಸರಿನಾ? ಅಮ್ಮರೇ, ನಿಮ್ಮ ಕಾರ್ ಹಿಡ್ಕೊಂಡು ಬಿಡ್ತಾ ಇದ್ದೀನಿ. ನಾನು ತಪ್ಪಾಯಿತು ಅಮ್ಮರೇ, ನಾನು ತಪ್ಪು ಮಾಡಿದ್ದೀನಿ ನಿಜ. ಆದರೆ ನೀವು ಒಪ್ಕೊಂಡಿರೋ ಖುಷಿಗೆ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಏನು ಮಾತು ಬರ್ತಾ ಇಲ್ಲ. ನೀವು ನನ್ನ ಸಪೋರ್ಟಿಗೆ ಇರ್ತೀನಿ ಅಂದ್ರಲ್ಲ, ನಂಗೆ ಎಷ್ಟು ಖುಷಿ ಆಗ್ತಾ ಇದೆಯಾ ಗೊತ್ತಾ ಅಮ್ಮವ್ರೆ? ಗೊತ್ತಾ ಅಮ್ಮವ್ರೆ? ತುಂಬ ಖುಷಿ ಆಗ್ತಾ ಇದೆ ಅಮ್ಮವ್ರೆ, ತುಂಬ ಖುಷಿ ಆಗ್ತಾ ಇದೆ.
ಏ ಹುಚ್ಚಿ, ಎದ್ದೇಳು ಎದ್ದೇಳು ಹುಚ್ಚಿ. ಸರಿ ಕಾಲ್ ಬಿಡು, ನೀನು ನನ್ನ ಮಗಳ ಸಮಾನ, ನೀನು ಯಾಕೆ ನನ್ನ ಕಾಲ್ ಬೀಳ್ತಾ ಇದೆಯಾ? ಇವಾಗ ನೀನೇನು ಸರಿ ಇದೆಯೋ ಇಲ್ವೋ? ಸರಿ ಅಮ್ಮಾರಿ, ಬಾಯ್ಲಿ ಬಾಯ್ಲಿ. ನೋಡು, ನಾನು ಇವಾಗ ನಿನ್ನ ಒಪ್ಕೊಂಡಿದ್ದೀನಿ ಸರಿನಾ? ನಾನಿನ್ನ ಮನ್ಸಾರಿ ಒಪ್ಕೊಂಡಿದ್ದೀನಿ ಸುಂದ್ರಿ. ನಮ್ಮ ಅತ್ತೆ ಬರಲಿ, ನನ್ನ ಗಂಡ ಬರಲಿ, ಅವ್ರು ಬಂದು ಏನೇ ಅಂದರೂ ಪರವಾಗಿಲ್ಲ, ನಾನು ನಿನ್ನ ಸಪೋರ್ಟಿಗೆ ಇರ್ತೀನಿ ಸರಿನಾ? ನೀನು ಯಾವತ್ತೂ ಕುಗ್ಬಾರ್ದು. ನೀನಿರೋ ರೀತಿ ಎಲ್ಲರ ಮನಸ್ಸನ್ನು ನೀನು ಗೆಲ್ತೀಯ ಅನ್ನೋದು ನನಗೆ ಗೊತ್ತು. ನನ್ನ ಮನಸ್ಸಿನ ಗೆದ್ದಿರೋಳು ನಿನಗೆ, ನನ್ನ ಮಗಳ ಮನಸ್ಸಿನ ಗೆದ್ದಿರೋ ನಿನಗೆ ನಮ್ಮ ಅತ್ತೆ ಮಾವನ್ ನಮ್ಮ ಅತ್ತೆ ಮತ್ತು ನನ್ನ ಗಂಡನ ಮನಸ್ಸು ಗೆಲ್ಲೋದು ತುಂಬ ಕಷ್ಟ ಅಲ್ಲ. ನನ್ನ ಗಂಡನ ಮನಸ್ಸು ನೀನು ಗೆಲ್ಬೋದು, ಆದ್ರೆ ನಮ್ಮ ಅತ್ತೆ ಮನಸ್ಸು ಗೆಲ್ಲೋದೇ ತುಂಬ ಕಷ್ಟ. ನಾನು ಇದುವರೆಗೂ ಅವ್ರ ಮನಸ್ಸು ಗೆಲ್ಲಕ್ಕಾಗಿಲ್ಲ, ಇನ್ನು ನೀನು ಹೇಗೆ ಸಾಧ್ಯ ಆಗ್ತೀಯಾ? ಹೌದಾ ಅಮ್ಮರೇ, ಅವರು ತುಂಬ ಕೆಟ್ಟವರಾ? ತುಂಬ ಕೆಟ್ಟವ್ರಂತ ಏನು ಹೇಳಲ್ಲ ಸುಂದ್ರಿ, ಸ್ವಲ್ಪ ಕೆಟ್ಟವರು. ಯಾಕಂತಂದ್ರೆ ಅವ್ರಿಗೆ ಏನೇ ಮಾಡಿದ್ರೂ ಇಷ್ಟ ಆಗಲ್ಲ, ಯಾವ ರೀತಿ ಇದ್ರೂ ಇಷ್ಟ ಆಗಲ್ಲ. ಹಾಗಿರಬೇಕು ಹೀಗಿರಬೇಕು ಹಾಗೆ ಹೀಗೆ ಅಂತಂತಾರೆ. ಇವಾಗ ಅವರು ನಮ್ಗೆ ಅಲ್ಲೇ ಬಾ ಅಂತ ಹೇಳಿದ್ದಾರೆ. ಅದು ಹಳ್ಳಿ ಮನೆ, ನಾವು ಇವಾಗ ಎಲ್ಲರೂ ಅಲ್ಲಿಗೆ ಹೋಗಬೇಕು. ಈ ಸಿಟಿಯಿಂದ ಹಳ್ಳಿ ಜೀವನ ಹೇಗಿರುತ್ತೆ ಅಂತ ನಿಮಗೆ ಗೊತ್ತೇ ಇರುತ್ತೆ. ನೀನು ಹಳ್ಳಿಯಿಂದ ಬಂದವಳೆ. ಸೊ ಇವಾಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹುಷಾರಿಲ್ಲದ ಕಾರಣ ಇವತ್ತು ನಾನು ಹೋಗಲಿಲ್ಲ. ಇನ್ ಟೂ ಡೇಸಲ್ಲಿ ಅವರು ಫಾರಿನಿಂದ ಅಲ್ಲಿಗೆ ಹೋಗ್ತಾ ಇದ್ದಾರೆ. ನಿಮ್ಮ ಮಾವ ಕೂಡ ನಾವು ಅಲ್ಲಿಗೆ ಹೋಗಬೇಕು, ಅಲ್ಲಿಗೆ ಬಾ ಅಂತ ನಿನ್ನೆ ಕಾಲ್ ಮಾಡಿ ಹೇಳಿದ್ದಾರೆ. ನಾನು ಕ್ರಿಷ್ಗೆ ಹೇಳೋದನ್ನು ಮರ್ತ್ಬಿಟ್ಟಿನಿ. ನಾಳೆ ಎಲ್ಲರೂ ಅಲ್ಲಿಗೆ ನಾವು ಹೋಗಬೇಕು. ಇವತ್ತೇ ಹೋಗಬೇಕಾಗಿತ್ತು, ಆದರೆ ಇವತ್ತು ಹೋಗೋಕ್ಕಾಗಲಿಲ್ಲ. ನಾಳೆ ಎಷ್ಟೊತ್ತಿದ್ರೂ ನಾವು ಹೋಗಲೇಬೇಕು, ಇಲ್ಲ ಅಂತಂದ್ರೆ ನಡೆಯಲ್ಲ ಸರಿನಾ? ಎಲ್ಲರೂ ಹೋಗೋಣ. ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊ, ಕೃಷ್ಣನು ಬ್ಯಾಗ್ ಪ್ಯಾಕ್ ಮಾಡು ಸರಿನಾ? ಆದರೂ ಅಮ್ಮೋರೆ, ನನಗೆ ಯಾಕೋ ಒಂಥರ ಭಯ ಆಗ್ತಾಯಿದೆ. ನೋಡು ಹುಚ್ಚಿ, ಈ ಥರ ಅಮ್ಮೋರೆ ಅಮ್ಮೋರೆ ಅನ್ಬೇಡ. ಇವಾಗ ನೀನು ನನ್ನ ಸೊಸೆ, ಅತ್ತೆ ಅಂತ ಕರಿ ಸರಿನಾ? ಅದು ಅದು ಅಮ್ಮೋರೆ, ಹಾಂ ಸರಿ ಅಮ್ಮೋರೆ, ಇನ್ನು ಮುಂದೆ ಹಾಗೆ ಕರಿತೀನಿ. ಅತ್ತೆಮ್ಮ ಅಂತ ಕರೀಲ ಅಮ್ಮೋರೆ? ಅಯ್ಯೋ ಹುಚ್ಚುಡುಗಿ, ಸರಿ ಸರಿ ಹಾಗೆ ಕರಿ, ಮತ್ತೆ ಅಮ್ಮೋರೆ ಅನ್ಬೇಡ ಸರಿನಾ? ಸರಿ ಅತ್ತೆಮ್ಮ. ನಂಗೆ ಇವಾಗ ತುಂಬ ಖುಷಿ ಆಗತ್ತೆ ಅತ್ತೆಮ್ಮ. ನಾನು ಅನ್ಕೊಂಡೇ ಇರಲಿಲ್ಲ ನೀವು ನನ್ನ ಒಪ್ಕೋತೀರಿ ಅಂತ ಹೇಳಿ. ಆದರೂ ನೀವು ನನ್ನ ಒಪ್ಕೊಂಡಿದ್ದು ನನಗೆ ತುಂಬ ಖುಷಿ ಆಗತ್ತೈತಿ. ಇದನ್ನ ಕ್ರಿಶ್ ಮುಂದೆ ಯಾವಾಗ ಹೇಳ್ತೀನಿ ಅಂತ ಅನ್ಸಾಯತಿ. ಆದ್ರೆ ಕ್ರಿಶ್ ಇವತ್ತು ಇನ್ನೂ ಬರತ್ತಿಲ್ಲ, ಯಾಕೋ ಏನು. ಇಷ್ಟು ಜಲ್ದಿ ಬರಬೇಕಾಗಿತ್ತು. ಇಲ್ಲೇ ಹೊರಗಡೆ ಜಾನನ ಕರ್ಕೊಂಡು ಹೋಗಿದ್ದಾನೆ, ಆದರೆ ಇನ್ನೂ ಬರತ್ತಿಲ್ಲ. ಬರ್ತಾರೆ, ವೇಟ್ ಮಾಡಿ ಸುಂದ್ರಿ. ಇವತ್ತು ನಾನು ನಿನ್ನ ಒಪ್ಕೊಂಡಿದ್ದೇನೆ ಅಂತ ಹೇಳಿ ನಿನಗಾಗೋ ಖುಷಿನ ನೀನೇನಾದರೂ ಕ್ರಿಶ್ ಮುಂದೆ ಹೇಳಿದ್ರೆ ಅವನು ತುಂಬ ಖುಷಿ ಪಡ್ತಾನೆ, ಅವನಿಗೂ ತುಂಬ ಸಂತೋಷ ಆಗ್ತತಿ, ಅದು ನನಗೂ ಗೊತ್ತು. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ವಿಡಿಯೋಸ್ ಹೆಂಗೆ ಬರತ್ತಾವ ಅಂತ ತಿಳಿಸಿ ಡೈಲಿ. ಅದಕ್ಕೆ ನಾನು ಸೆಂಟ್ರ್ ಬಂದು ಮಾತಾಡಬಾರ್ದು ಅಂತ ಇವತ್ತು ಲಾಸ್ಟ್ ಬಂದು ಮಾತಾಡ್ತಾ ಇದ್ದೀನಿ. ಸೊ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನೂ ವ್ಯೂಸ್ ಜಾಸ್ತಿ ಬರಲಿ, ಇನ್ನೂ ಜಾಸ್ತಿ ಜನ ನೋಡಿ, ಜಾಸ್ತಿ ಜನ ಸಪೋರ್ಟ್ ಮಾಡಿ. ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿದ್ರೆ ನಮಗೂ ತುಂಬ ಖುಷಿ ಆಗುತ್ತೆ. ಸೊ ನಾವು ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡೋದಕ್ಕೂ ಕೂಡ ನಮಗೂ ಸಂತೋಷ ಆಗುತ್ತೆ.